ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಒಂದು ವಾರದಿಂದ ಅಥವಾ 2 ವಾರದಿಂದ ಅಥವಾ 3 ವಾರದಿಂದ ಅಥವಾ 4 ವಾರದಿಂದ ಕರ್ನಾಟಕದಲ್ಲಿ ದೊಡ್ಡ ಸುದ್ದಿಯೊಂದು ಹರಿದಾಡ್ತಾ ಇದೆ. ಅದೇನಂದ್ರೆ, ಸಿದ್ದರಾಮಯ್ಯನವರು ತಮ್ಮ ಪಟ್ಟದಲ್ಲಿ ಮುಂದುವರಿತಾರೆ ಅಥವಾ ಸಿಎಂ ಪಟ್ಟವನ್ನ DK Shivakumar ಅವರಿಗೆ ಬಿಟ್ಟುಕೊಡ್ತಾರೆ ಎನ್ನುವ ದೊಡ್ಡ ಸುದ್ದಿ ಈಗ ಹರಿದಾಡ್ತಾ ಇದೆ. ಅದು ವಿರೋಧ ಪಕ್ಷಗಳು ಕೂಡ ಆಹಾರವಾಗಿ ಮಾರ್ಪಟ್ಟಿದೆ. ಯಾಕಂದ್ರೆ ಈಗಾಗಲೇ ಒಪ್ಪಂದದ ಪ್ರಕಾರ ಮೊದಲು 2.5 ವರ್ಷ ಸಿಎಂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಾರೆ. ಆ ನಂತರ ಡಿಸೆಂಬರ್ ವೇಳೆಗೆ, ಅಂದ್ರೆ 2025 ಡಿಸೆಂಬರ್ ವೇಳೆಗೆ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಅಧಿಕಾರವನ್ನು DK Shivakumar ಅವರಿಗೆ ಬಿಟ್ಟುಕೊಡ್ತಾರೆ ಮತ್ತು 2025 ಅಥವಾ 2026 ಜನವರಿಯಲ್ಲಿ DK Shivakumar ಅವರು 2028 ತನಕ ಸಿಎಂ ಆಗಿ ಮುಂದುವರಿತಾರೆ ಅಥವಾ ಸಿಎಂ ಆಗಿ ಪಟ್ಟವನ್ನು ಅಲಂಕರಿಸ್ತಾರೆ ಎನ್ನುವ ಹೈಕಮಾಂಡ್ ಮುಂದಿನ ಒಪ್ಪಂದ, ಹೈಕಮಾಂಡ್ ಜೊತೆಗಿನ ಒಪ್ಪಂದ. ಅಂದ್ರೆ 2023ರ ವೇಳೆಗೆ ಆದಂತ ಒಂದು ಒಪ್ಪಂದ ಇದೆಯಲ್ಲ, ಆ ಒಪ್ಪಂದ ಈಗ ಜಾರಿಗೆ ಬರುವ ಎಲ್ಲ ಲಕ್ಷಣ ಕಾಣ್ತಾ ಇದೆ ಎನ್ನುವ ದೊಡ್ಡ ಸುದ್ದಿ, ದೊಡ್ಡ ಬ್ರೇಕಿಂಗ್ ನ್ಯೂಸ್ ಈಗ ಹರಿದಾಡ್ತಾನೆ ಇದೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಸಿಎಂ ಆಪ್ತ ಬಣ DK Shivakumar ಅವರ ವಿರುದ್ಧ, ಅಂದ್ರೆ DK Shivakumar ಅವರನ್ನ ಈ ಸಿಎಂ ಪಟ್ಟದಿಂದ ದೂರ ಇರಬೇಕು ಮತ್ತು ಸಿದ್ದರಾಮಯ್ಯನವರು 2028 ತನಕ ಸಿಎಂ ಆಗಿ ಮುಂದುವರಿಯಬೇಕು ಎನ್ನುವ ದೃಷ್ಟಿಯಿಂದ ಅಥವಾ ಮುಂದಾಲೋಚನೆಯಿಂದ ಸಿದ್ದರಾಮಯ್ಯನವರು ಆಪ್ತ ಬಣ DK Shivakumar ಅವರ ಮನಸ್ಸನ್ನ ಚೇಂಜ್ ಮಾಡ್ಲಿಕ್ಕೆ, ಅವರ ಆಕ್ರೋಶವನ್ನು ಹೊರಗಾಕ್ಲಿಕ್ಕೆ, ಅವರ ಬಾಯಿಂದ ಏನಾದ್ರೂ ಬರಲಿ, ಅದರಿಂದ ನಮಗೆ ಒಳ್ಳೇದಾಗುತ್ತೆ ಅನ್ನೋ ದೃಷ್ಟಿಯಿಂದ ಬಾಣಗಳ ಮೇಲೆ ಬಾಣವನ್ನು ಬಿಡ್ತಾ ಇದ್ದಾರೆ. ಅದನ್ನ ಅರಿತಂತ DK Shivakumar ಅವರು ಕೂಡ ಶಾಂತ ಚಿತ್ತತೆಯಿಂದ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಆಗಿರ್ತಾರೆ ಮತ್ತು ಸಿದ್ದರಾಮಯ್ಯನವರು ಈ ಸಲನೂ ಈ ಬಾರಿ ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಒಳ್ಳೆ ಕಾರ್ಯವನ್ನು ಮಾಡ್ತಿದ್ದಾರೆ. 5 ಗ್ಯಾರಂಟಿಗಳನ್ನ ಎಲ್ಲವೂ, ಅಂದ್ರೆ ಕಾಂಗ್ರೆಸ್ ಪಕ್ಷ 5 ಗ್ಯಾರಂಟಿಗಳನ್ನ ಈಡೇರಿಸಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆಯ ವಿಚಾರ ಈಗ ಇಲ್ಲ, ಎಲ್ಲವೂ ಹೈಕಮಾಂಡ್ ನೋಡುತ್ತೆ ಎನ್ನುವ ಒಂದು ಶಾಂತ ಚಿತ್ತದ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಅವರಿಗೆ ಎಲ್ಲಾ ಅನಾಹುತದ ಮತ್ತು ಎಲ್ಲ ರಾಜಕೀಯ ಸ್ಥಾನಪಲ್ಲಟದ ಇತಿಹಾಸವೂ ಗೊತ್ತಿದೆ. ಸಿದ್ದರಾಮಯ್ಯನವರ ವಿರುದ್ಧ ಏನಾದ್ರೂ ತಾನು ಹೇಳಿಕೆ ಕೊಟ್ರೆ ಅದು ತಮ್ಮ ಬುಡಕ್ಕೆ ಬರುತ್ತೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಬದಲಾವಣೆ ಆಗ್ತಾರೆ ಅಥವಾ ಸಿದ್ದರಾಮಯ್ಯನವರ ಸಿಎಂ ಪಟ್ಟದಿಂದ ಬದಲಾಗ್ತಾರೆ ಅನ್ನೋ ಸ್ಟೇಟ್ಮೆಂಟ್ ಏನಾದ್ರೂ DK Shivakumar ಅವರು ಕೊಟ್ರೆ ಅದು DK Shivakumar ಅವರಿಗೆ ಅದರ ಸಲೀಸಾಗಿ ಬರಬೇಕಾದಂತ ಒಂದು ಸಿಎಂ ಪಟ್ಟ ತಪ್ಪುವ ಚಾನ್ಸಸ್ ಇದೆ. ಯಾಕಂದ್ರೆ DK Shivakumar ಅವರು ಒಬ್ಬ ಬಿಸ್ನೆಸ್ ಮ್ಯಾನ್ ಕೂಡ ಹೌದು, ಸಂಘಟನಾ ಚತುರನ ಹೌದು. ಮತ್ತೆ ಈ ಹಿಂದೆ 30-35 ವರ್ಷಗಳಿಂದ ರಾಜಕೀಯದಲ್ಲಿ ಇದ್ದು ಅವರಿಗೆ ಏನೆಲ್ಲ ರಾಜಕೀಯದಲ್ಲಿ ಬದಲಾವಣೆ ಆಗುತ್ತೆ, ಏನಾದ್ರೂ ಒಂದು ವ್ಯತಿರಿಕ್ತವಾದ ಸ್ಟೇಟ್ಮೆಂಟ್ ಕೊಟ್ರೆ ಅದು ಏನೆಲ್ಲ ಪರಿಣಾಮವನ್ನು ಬೀರುತ್ತೆ ಎನ್ನುವ ಇಂಚಿಂಚು ಮಾಹಿತಿ ಕೂಡ ಸಿದ್ದರಾಮಯ್ಯನವರ ತರವೇ ಕೂಡ DK Shivakumar ಅವರಿಗೂ ಕೂಡ ಇದೆ. ಯಾಕಂದ್ರೆ ಈ ಹಿಂದೆ 2006ರಲ್ಲಿ ಆದಂತ ಒಂದು ಒಪ್ಪಂದ ಇದೆಯಲ್ಲ, ಅಂದ್ರೆ ಕಾಂಗ್ರೆಸ್ ಪಕ್ಷದ ಜೊತೆಗಿನ ಮೈತ್ರಿಯನ್ನು ಮುರಿದುಕೊಂಡು JDS ಪಕ್ಷ ಯಡಿಯೂರಪ್ಪನವರ ಜೊತೆ ಸರ್ಕಾರವನ್ನು ಮಾಡುತ್ತೆ. ಸರ್ಕಾರ ಮಾಡೋಕ್ಕಿಂತ ಮೊದಲು ಕುಮಾರಸ್ವಾಮಿ ಮತ್ತು ಅಂದ್ರೆ JDS ಮತ್ತು ಬಿಜೆಪಿಯ ಮಧ್ಯೆ ಒಂದು ಒಪ್ಪಂದ ಆಗುತ್ತೆ. ಮೊದಲು ಎರಡು ಅಂದ್ರೆ 20-20 ಅಧಿಕಾರದ ಹಂಚಿಕೆ ಒಪ್ಪಂದ ಆಗುತ್ತೆ. ಮೊದಲು 2 ವರ್ಷ JDS ನವರು ಮುಖ್ಯಮಂತ್ರಿ ಆಗ್ತಾರೆ. 2006ರಿಂದ 2007 ಅಕ್ಟೋಬರ್ ತನಕ JDS ನವರು ಮುಖ್ಯಮಂತ್ರಿ ಆಗ್ತಾರೆ. 2007 ಅಕ್ಟೋಬರ್ ವೇಳೆಗೆ JDS ನವರು ಮುಖ್ಯಮಂತ್ರಿ ಪಟ್ಟದಲ್ಲಿದ್ದಂತಹ JDS ನವರು ಬಿಜೆಪಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡಬೇಕಾಗುತ್ತೆ ಮತ್ತು ಉಳಿದ 20 ತಿಂಗಳ ಕಾಲ ಬಿಜೆಪಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಎನ್ನುವ ಒಪ್ಪಂದ ಪ್ರಕಾರ ಮೊದಲು 2006 ಫೆಬ್ರವರಿಯ ವೇಳೆಗೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ವಹಿಸಿಕೊಳ್ತಾರೆ. ಅದೇ ವೇಳೆಯಲ್ಲಿ ಉಪಮುಖ್ಯಮಂತ್ರಿಯಾಗಿ ಬಿಜೆಪಿಯ BSY ಅಂದ್ರೆ BS ಯಡಿಯೂರಪ್ಪನವರು ಅಧಿಕಾರವನ್ನು ವಹಿಸ್ಕೊಳ್ತಾರೆ. ಅದಾದ ನಂತರ 20 ತಿಂಗಳು ಹತ್ರ ಹತ್ರ ಬರ್ತಾ ಇರುವಾಗ, ಅಂದ್ರೆ 2007 ಜೂನ್ ವೇಳೆಗೆ, ಅಂದ್ರೆ ಅಧಿಕಾರ ಹಸ್ತಾಂತರಕ್ಕೆ 2-3 ತಿಂಗಳು ಇರಬೇಕಾದ್ರೆ ಬಿಜೆಪಿಯ ಸದಸ್ಯರು ಮತ್ತು ಬಿಜೆಪಿ ಕಾರ್ಯಕರ್ತರು ಮತ್ತು ಈ ಯಡಿಯೂರಪ್ಪನವರ ಆಪ್ತರಿದ್ದಾರೆ, ಅವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಒಂದು ಎಚ್ಚರಿಕೆಯ ಹೆಜ್ಜೆಯನ್ನು ಹಿಡದೆ ಆತುರದ ಆತುರದ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಯಾಕಂದ್ರೆ ಈಗ ಖಾಲಿ ಮುಖ್ಯಮಂತ್ರಿ ಆಗಿದ್ದಂತ ಕುಮಾರಸ್ವಾಮಿ ಅವರ ವಿರುದ್ಧವೇ ಸ್ಟೇಟ್ಮೆಂಟ್ ಅನ್ನು ಕೊಡ್ಲಿಕ್ಕೆ ಶುರು ಮಾಡ್ತಾರೆ ಮತ್ತು ಯಡಿಯೂರಪ್ಪನವರ ಮುಂದಿನ ಮುಖ್ಯಮಂತ್ರಿ ಎನ್ನುವ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡ್ತಾರೆ ಮತ್ತು ನಾವು ಈ ಘೋಷಣೆಯನ್ನು ಮಾಡ್ತೇವೆ, ಆ ಘೋಷಣೆಯನ್ನು ಮಾಡ್ತೇವೆ ಮತ್ತು ಹೋದಲ್ಲೇ ಬಂದಲ್ಲೆಲ್ಲ ಮುಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಎನ್ನುವ ಘೋಷಣೆಯನ್ನ ಕೂಗ್ತಾರೆ. ಇದರಿಂದ ಮುಜುಗರಗೊಂಡಂತ ಆಗಿನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಈ ಎಲ್ಲ ವರದಿಯನ್ನ ದೇವೇಗೌಡರಿಗೆ ಹೇಳ್ತಾರೆ. ಯಾಕಂದ್ರೆ ದೇವೇಗೌಡರಿಗೆ ಬಿಜೆಪಿಯವರ ಜೊತೆ ಮೈತ್ರಿ ಮಾಡಿಕೊಂಡು ಅಧಿಕಾರವನ್ನು ಹಂಚಿಕೆ ಮಾಡುವ ಯಾವ ಉದ್ದೇಶವೂ ಅವ್ರಿಗಿರಲಿಲ್ಲ. ಯಾಕಂದ್ರೆ ಅದನ್ನ ಖಡಾಖಂಡಿತವಾಗಿ ಅವರು ಬೇಡ ಆಗಿತ್ತು. ಕುಮಾರಸ್ವಾಮಿ ಅವರು ಬಿಜೆಪಿ ಜೊತೆಗೆ ಮೈತ್ರಿ ಮಾಡಿಕೊಂಡು ಕೋಮುವಾದಿ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡು ತಮ್ಮ ಪಕ್ಷದ ಜಾತ್ಯತೀತತೆಯ ನಿಲುವನ್ನು ಅವರು ಜಾತ್ಯತೀತತೆಯ ನಿಲುವಿಂದ ಹೊರಬಂದಿದ್ದಾರೆ ಎನ್ನುವ ಒಂದು ಆರೋಪವನ್ನು ಕೂಡ ಸ್ವತಃ ಮಗನ ಮೇಲೆ ಮಾಡಿರ್ತಾರೆ. ಅವೆಲ್ಲವನ್ನ ಬಿಟ್ಟು ಕುಮಾರಸ್ವಾಮಿ ಅವರು ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ಅಧಿಕಾರವನ್ನ ಹಂಚಿಕೆಯ ವಿಚಾರದಲ್ಲಿ ಸ್ವಲ್ಪ ಎಡವಟ್ಟು ಮಾಡಿಕೊಂಡು, ಅಂದ್ರೆ ಯಡಿಯೂರಪ್ಪನವರು ಯಾವಾಗ ಅಧಿಕಾರಕ್ಕೆ ಮೊದಲು ತಮ್ಮ ಮುಂದಿನ ಮುಖ್ಯಮಂತ್ರಿಯಾಗಿ ಯಡಿಯೂರಪ್ಪನವರು ಅಧಿಕಾರವನ್ನ ವಹಿಸ್ಕೊಳ್ತಾರೆ ಮತ್ತು ಅವರ ಆಪ್ತ ಬಣದ ನಡವಳಿಕೆ ಎಲ್ಲವನ್ನು ನೋಡಿ 2007ರ ಅಕ್ಟೋಬರ್ ವೇಳೆಗೆ ಅಧಿಕಾರ ಹಸ್ತಾಂತರ ಮಾಡಬೇಕಾದಂತ ಟೈಮಲ್ಲಿ ಕುಮಾರಸ್ವಾಮಿ ಅವರು ಮತ್ತು ದೇವೇಗೌಡರು ಕೂಡಿ ಸರ್ಕಾರದ ಒಪ್ಪಂದದಿಂದ ಹಿಂದೆ ಬಂದು ಸರ್ಕಾರವನ್ನು ಬಿದ್ದೋಗುತ್ತೆ. ಹಾಗಾಗಿ ಸಲೀಸಾಗಿ ಬರಬೇಕಾದಂತ ಅಧಿಕಾರ ಪಟ್ಟವನ್ನ ಅಥವಾ ಸಿಎಂ ಪಟ್ಟವನ್ನ ಸಿಎಂ ಪಟ್ಟದಿಂದ ಯಡಿಯೂರಪ್ಪನವರು ವಂಚಿತರಾಗ್ತಾರೆ. ಯಡಿಯೂರಪ್ಪನವರು ಎಲ್ಲಾ ವಿಚಾರವನ್ನ ನಮ್ಮ ಮಾಧ್ಯಮದ ಮುಂದೆ ಹೇಳ್ತಾರೆ, ಹೀಗೆ ಆಯ್ತು, ನಮಗೆ ಮೋಸ ಮಾಡಿದ್ರು, ಜೆಡಿಎಸ್ ಪಕ್ಷದವರು ಮೋಸ ಮಾಡಿದ್ರು, ಯಾಕಂದ್ರೆ ಒಪ್ಪಂದದ ಪ್ರಕಾರ ನಮಗೆ 2007 ಅಕ್ಟೋಬರ್ ವೇಳೆಗೆ ನಮಗೆ ಅಧಿಕಾರವನ್ನು ಕೊಡಬೇಕಿತ್ತು, ನಮ್ಮ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬರ್ತಾ ಇತ್ತು, ಅವ್ರ ಪಕ್ಷ ಅಂದ್ರೆ ಜೆಡಿಎಸ್ ಪಕ್ಷದವರು ಉಪಮುಖ್ಯಮಂತ್ರಿ ಆಗಬೇಕಿತ್ತು, ನಮ್ಮ ಪಕ್ಷದವರು ಮುಖ್ಯಮಂತ್ರಿ ಆಗಬೇಕು, ಜೆಡಿಎಸ್ ಪಕ್ಷದವರು ಮೋಸ ಮಾಡಿದ್ರು, ಮೋಸ ಮಾಡಿದ್ರು, ವಚನ ಭ್ರಷ್ಟತೆಯನ್ನು ಮಾಡಿದ್ರು, ಅದರಿಂದ ನಮಗೆ ಅಧಿಕಾರ ತಪ್ಪಿತು ಎನ್ನುವ ಅನೇಕ ಆರೋಪವನ್ನು ಮಾಡಿದ್ರು. ಆದ್ರೆ ಸಲೀಸಾಗಿ ಬರಬೇಕಾದಂತ ಅಧಿಕಾರವನ್ನ ಸ್ವತಃ ತಪ್ಪಿಸ್ಕೊಂಡವರು ಬಿಜೆಪಿ ಅಂತ ಹೇಳ್ಬೋದು. ಯಾಕಂದ್ರೆ ವಚನ ಭ್ರಷ್ಟತೆ ಏನೇ ಇರಲಿ, ಆದ್ರೆ ಒಂದು ಒಪ್ಪಂದದ ಪ್ರಕಾರ 2006ರಿಂದ 2007 ಅಕ್ಟೋಬರ್ ತನಕ ಅವರು ಕಾಯ್ಬೇಕಿತ್ತು. ಆ ಕಾಯದೆ ಸುಖ ಸುಮ್ಮನೆ ಏನೇನೋ ಸ್ಟೇಟ್ಮೆಂಟ್ ಕೊಟ್ಕೊಂಡು ಮುಂದಿನ ಮುಖ್ಯಮಂತ್ರಿ ಹೋದಲ್ಲೆಲ್ಲ ಬಂದಲ್ಲೆಲ್ಲ ಮುಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಅಂತ ಹೇಳಿಕೆ ಕೊಟ್ಟು ಸ್ವತಃ ಸಲೀಸಾಗಿ ಬರಬೇಕಾದಂತ, ಅಂದ್ರೆ ತನಗೆ ಬರಬೇಕಾದ ಪಾಲನ್ನ ತಪ್ಪಿಸ್ಕೊಂಡು ಅಧಿಕಾರದಿಂದ ವಂಚಿತರಾದರು ಯಡಿಯೂರಪ್ಪನವರು. ಈ ಎಲ್ಲ ಹಿಸ್ಟ್ರಿ ಅಂದ್ರೆ ಈ ಕರಾಳ ಹಿಸ್ಟ್ರಿ ಇದೆಯಲ್ಲ, ಅದು ಪದೇ ಪದೇ DK Shivakumar ಅವರಿಗೆ ಕಾಡ್ತಾ ಇದೆ. ಏನಾದ್ರೂ ನಾನು ಅದೇ ರೀತಿಯಲ್ಲಿ ಮುಂದಿನ ಮುಖ್ಯಮಂತ್ರಿ ಮುಂದಿನ ಮುಖ್ಯಮಂತ್ರಿ ಅಂತ ನನ್ನ ಬೆಂಬಲಿಗರು ಘೋಷಣೆ ಮಾಡಿದ್ರೆ ಅಥವಾ ನನ್ನ ಬೆಂಬಲಿಗರು ಅಥವಾ ನಾನು ಸುಖ ಸುಮ್ಮನೆ ಸಿದ್ದರಾಮಯ್ಯ ವಿರುದ್ಧ ಅಂದ್ರೆ ಹಾಲಿ ಮುಖ್ಯಮಂತ್ರಿಯ ವಿರುದ್ಧ ಏನೇ ಸ್ಟೇಟ್ಮೆಂಟ್ ಕೊಟ್ಟರು ಕೂಡ ಅದು ಪಕ್ಷಕ್ಕೆ ಮುಜುಗರ ಆಗತ್ತೆ. ಪಕ್ಷಕ್ಕೆ ಮುಜುಗರವಾದ್ರೆ ಹೈಕಮಾಂಡ್ ಅಬ್ಸರ್ವ್ ಮಾಡುತ್ತೆ, ಹೈಕಮಾಂಡ್ ಅಬ್ಸರ್ವ್ ಮಾಡಿದ್ರೆ ಅದು ನನಗೆ ಪರೋಕ್ಷವಾಗಿ ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಸಿದ್ದರಾಮಯ್ಯನವರ ಬಣ ಏನೇ ಮಾಡಿದ್ರು ಸಿದ್ದರಾಮಯ್ಯನವರ ಬಣ ದಲಿತ ಮುಖ್ಯಮಂತ್ರಿ ಎನ್ನುವ ಬಾಣ ಬಿಡ್ತು, ದಲಿತ ಅಧ್ಯಕ್ಷ ಅಂದ್ರೆ ಕೆಪಿಸಿಸಿ ಅಧ್ಯಕ್ಷ ಎನ್ನುವ ಬಾಣ ಬಿಡ್ತು. ಮತ್ತು ಸಿದ್ದರಾಮಯ್ಯನವರು ದೇವರಾಜ್ ಅರಸು ಅವರ 7.5 ವರ್ಷಗಳ ಕಾಲ ಅಧಿಕಾರವನ್ನ ಸಿಎಂ ಸಿದ್ದರಾಮಯ್ಯನವರು ಮುರಿತಾರೆ ಎನ್ನುವ ಆರೋಪ ಮಾಡಿದ್ರೆ, ಆ ದಾಖಲೆ ಮುರಿತಾರೆ ಎನ್ನುವ ಸ್ಟೇಟ್ಮೆಂಟ್ ಅನ್ನು ಕೊಟ್ಟು, ಈ ಎಲ್ಲ ಸ್ಟೇಟ್ಮೆಂಟ್ಗೂ ಕೂಡ DK Shivakumar ಅವರು ಯಾವುದೇ ತರಾತುರಿಯಲ್ಲಿ ಉತ್ತರವನ್ನು ಕೊಡದೆ ಕಾಲಕ್ಕೆ ತಕ್ಕಂತೆ ಏನಾದರೂ ಆ ಸನ್ನಿವೇಶ ಬಂದ್ರೆ ಉತ್ತರ ಕೊಡ್ತಾರೆ. ನಿನ್ನೆ ಕೂಡ ಒಂದು ಪ್ರೆಸ್ ಮೀಟ್ ಕರೆದವ್ರು ಹೇಳಿದ್ದು ಒಂದೇ, ಸಿಎಂ ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿ, ಈಗ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ. ಜೊತೆಗೆ ಸಿದ್ದರಾಮಯ್ಯನವ್ರನ್ನ ಹೈಕಮಾಂಡ್ 2 ಬಾರಿ ಮುಖ್ಯಮಂತ್ರಿಯಾಗಿ ಪಟ್ಟವನ್ನ ಕೊಟ್ಟಿದೆ. ಮೊದಲು 5 ವರ್ಷ ಅಧಿಕಾರದಲ್ಲಿ ಕೊಟ್ಟಿತ್ತು, ಆಗ ಈ ಅಧಿಕಾರವನ್ನ ಹೈಕಮಾಂಡ್ ಕೊಟ್ಟಿದ್ದು, ಈಗಲೂ ಕೂಡ ಅವರಿಗೆ ಅಧಿಕಾರವನ್ನು ಕೊಟ್ಟಿದೆ. ಹಾಗಾಗಿ ಯಾರು ಕೂಡ ಪಕ್ಷದ ವಿರೋಧಿ ಹೇಳಿಕೆಯನ್ನು ಕೊಡಬಾರದು. ನಾನು ಅಧ್ಯಕ್ಷನಾಗಿ ನನ್ನ ಮಿತಿಯಲ್ಲಿ ಮಾತ್ರ ಸ್ಟೇಟ್ಮೆಂಟ್ ಅನ್ನು ಕೊಡಬಲ್ಲೆ ಹೊರತಾಗಿ ಯಾವುದೇ ಕಾರ್ಯಕರ್ತನಾಗಿ ಯಾವುದೇ ಸಚಿವನಾಗಿ ನಾನು ಪಕ್ಷದ ವಿರೋಧ ಹೇಳಿಕೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾವುದೇ ಹಂತದಲ್ಲೂ ಪಕ್ಷದ ವಿರೋಧ ಹೇಳಿಕೆಯನ್ನು ಕೊಡಬಾರ್ದು, ಹೈಕಮಾಂಡ್ ಎಲ್ಲವನ್ನ ಗಮನಿಸ್ತಾ ಇದೆ ಎನ್ನುವ ಮೂಲಕ ಪಕ್ಷದ ವಿರೋಧಿ ಚಟುವಟಿಕೆಯನ್ನು ಮಾಡ್ತಿದ್ದಂತ ಅಥವಾ ಸಿಎಂ ಸಿದ್ದರಾಮಯ್ಯನವರ 5 ವರ್ಷ ಮುಖ್ಯಮಂತ್ರಿ ಆಗ್ತಾರೆ ಎನ್ನುವ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಂತ ಆಪ್ತ ಸಚಿವರಿಗೆ, ಸಿದ್ದರಾಮಯ್ಯನವರ ಆಪ್ತ ಸಚಿವರಿಗೆ ಮತ್ತು ತನ್ನ ಸಹೋದ್ಯೋಗಿಗೆ ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಏನಾದ್ರೂ ಹೇಳಿಕೆ ಕೊಟ್ರೆ ಅದು ಮತ್ತು DK Shivakumar ಅವರಿಗೆ ತಿರುಗುಬಾಣವಾಗಿ ಬೀಳುತ್ತೆ. ಯಾಕಂದ್ರೆ 2006ರಿಂದ 7ರಲ್ಲಿ ಆದ 2007ರಲ್ಲಿ ಆದಂತ ದೊಡ್ಡ ಸ್ಥಾನಪಲ್ಲಟ ಮತ್ತು ಸಲೀಸಾಗಿ ಬರಬೇಕಾದಂತ ಸ್ಥಾನವನ್ನ ಯಡಿಯೂರಪ್ಪನವರು ಹೇಗೆ ಕಳ್ಕೊಂಡ್ರು ತಮ್ಮ ಸ್ಟೇಟ್ಮೆಂಟ್ ಇಂದ, ತಮ್ಮ ಬೆಂಬಲಿಗರ ಸ್ಟೇಟ್ಮೆಂಟ್ ಇಂದ ಹೇಗೆ ಬರಬೇಕಾದ ಅಧಿಕಾರವನ್ನ ತಪ್ಪಿಸ್ಕೊಂಡ್ರು, ಅದೇ ರೀತಿ ತನಗೂ ಕೂಡ ಆಗಬಾರ್ದು. ನನ್ನ ಹತ್ರವೂ ಕೂಡ 50ರಿಂದ 60 MLAಗಳಿದ್ದಾರೆ, ಅವರೆಲ್ಲ ಕೂಡ ಈಗ ಹೊಸಬರಾಗಿ ಗೆದ್ದಿದ್ದಾರೆ, 2 ಸಲ ಗೆದ್ದಿದ್ದಾರೆ, 1 ಸಲ ಗೆದ್ದಿದ್ದಾರೆ, ಅವರೆಲ್ಲ ಕೂಡ ನನ್ನ ಹತ್ರ ಇದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ತನ್ನ ಆಪ್ತರಿಗೆ ಯಾವುದೇ ಸ್ಟೇಟ್ಮೆಂಟ್ ಕೊಡಬಾರ್ದು ಎನ್ನುವ ಎಚ್ಚರಿಕೆ ಸಂದೇಶವನ್ನ ತಮ್ಮ ಆಪ್ತರಿಗೆ ಕೊಟ್ಟಿದ್ದಾರೆ. ಜೊತೆಗೆ ಹೈಕಮಾಂಡ್ಗೆ ನೇರವಾಗಿ ಸಂದೇಶವನ್ನು ರವಾನಿಸಿದ್ದಾರೆ. ನೋಡಿ, ಒಂದು ವೇಳೆ ಹೀಗೀಗೆಲ್ಲ ಆಗಿದೆ, 2006ರಿಂದ 7ರ ತನಕ ಹೀಗೀಗಾಗಿದೆ, ಜೆಡಿಎಸ್ ಮತ್ತು ಕಾಂಗ್ರೆಸ್, ಜೆಡಿಎಸ್ ಮತ್ತು ಬಿಜೆಪಿಯ ಮಧ್ಯೆ ಹೀಗೀಗಾಗಿದೆ, ಅದು ನಮ್ಮ ಪಕ್ಷದಲ್ಲೂ ಆಗಬಾರ್ದು. ಯಾಕಂದ್ರೆ ನಾನು ಒಕ್ಕಲಿಗ ನಾಯಕ, ಜೊತೆಗೆ ಇಡೀ ಕರ್ನಾಟಕದ ಒಬ್ಬ ಸಂಘಟನಾ ಚತುರನ ಇದ್ದೇನೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಒಪ್ಪಂದದ ಪ್ರಕಾರ ಏನಾದರೂ ನನಗೆ ಮುಖ್ಯಮಂತ್ರಿ ಹುದ್ದೆಯಿಂದ ತಪ್ಪಿದ್ರೆ ಅದು ನಮ್ಮ ಪಕ್ಷ ಎರಡು ಭಾಗವಾಗತ್ತೆ ಎನ್ನುವ ಮುಂದಾಲೋಚನೆ ಅಥವಾ ದೂರದೃಷ್ಟಿಯ ಹೇಳಿಕೆಯನ್ನ, ದೂರದೃಷ್ಟಿಯ ಮುಂದಿನ ಒಂದು ಫ್ಯೂಚರ್ ಬಗ್ಗೆ ಹೈಕಮಾಂಡ್ಗೆ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಹೈಕಮಾಂಡ್ ಕೂಡ DK Shivakumar ಅವರ ಪರವಾಗಿದೆ. ಯಾಕಂದ್ರೆ DK Shivakumar ಅವರು ಒಂದೊಂದು ಹೆಜ್ಜೆಯನ್ನು ಕೂಡ ಯೋಚಿಸಿ ಆಲೋಚಿಸಿ ಇಡ್ತಾ ಇದ್ದಾರೆ. ಯಾಕಂದ್ರೆ ಅವರಿಗೆ ತಾನು ಏನೇ ಸ್ಟೇಟ್ಮೆಂಟ್ ಕೊಟ್ಟರು, ನಮ್ಮ ಬೆಂಬಲಿಗರು ಏನೇ ವ್ಯತಿರಿಕ್ತವಾದ ಸ್ಟೇಟ್ಮೆಂಟ್ ಕೊಟ್ಟರು ಕೂಡ, ಅಂದ್ರೆ ಸಿಎಂ ಆಪ್ತ ಬಣದ ವಿರುದ್ಧ ಏನೇ ಸ್ಟೇಟ್ಮೆಂಟ್ ಕೊಟ್ಟರು ಕೂಡ ಅದು ನಮ್ಮ ಬುಡಕ್ಕೆ ಬರುತ್ತೆ. ಹಾಗಾಗಿ ತಮ್ಮ ಆಪ್ತರಿಗೆ ಅವರು ನೇರವಾಗಿ ಹೇಳಿದ್ದಾರೆ, ಯಾವುದೇ ತನ್ನ ಪರವಾದ ಹೇಳಿಕೆಯನ್ನು ನೀಡಬೇಡಿ, ಏನಾದರೂ ಹೇಳಿಕೆ ನೀಡುವುದಾದರೆ ಅಧ್ಯಕ್ಷನಾಗಿ ಹೇಳಿಕೆ ನೀಡ್ತಾನೆ ಹೊರತು ಪಕ್ಷದ ಕಾರ್ಯಕರ್ತನಾಗಿ ಯಾವುದೇ ಹೇಳಿಕೆಯನ್ನ ಪಕ್ಷದ ವಿರುದ್ಧವಾಗಿ ಹೇಳುವುದಿಲ್ಲ ಮತ್ತು ಯಾವುದೇ ಎಚ್ಚರಿಕೆಯನ್ನು ಕೂಡ ಕೊಡೋದಿಲ್ಲ ಹೈಕಮಾಂಡ್ಗಾಗಲಿ ಮತ್ತು ಪಕ್ಷದ ಸಚಿವರಿಗಾಗ್ಲಿ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾನು ಈ ಹಿಂದೆ ಆದಂತ 2006ರಿಂದ 2007ರ ವೇಳೆಗೆ ಆದಂತ ರಾಜಕೀಯ ಸ್ಥಾನಪಲ್ಲಟ ಮತ್ತು ರಾಜಕೀಯ ಮುಖ್ಯಮಂತ್ರಿ ಸ್ಥಾನದಿಂದ ವಂಚಿತರಾದಂಥ ಯಡಿಯೂರಪ್ಪನವರ ಸ್ಥಿತಿ ತನಗೂ ಬರಬಾರ್ದು ಎನ್ನುವ ನಿಟ್ಟಿನಲ್ಲಿ DK Shivakumar ಅವರು ಒಂದೊಂದೇ ಹೆಜ್ಜೆಯನ್ನ ನೋಡಿಕೊಂಡು ಇಡ್ತಾ ಇದ್ದಾರೆ. ಹೀಗೆ ಮುಂದುವರೆದ್ರೆ ಅಥವಾ ಇಂಥದೇ ಮುನ್ನೆಚ್ಚರಿಕೆಯ ಕ್ರಮವನ್ನು ಕೈಗೊಂಡ್ರೆ ಸಿದ್ದರಾಮಯ್ಯನವರ ಜಾಗದಲ್ಲಿ DK Shivakumar ಅವರನ್ನು ನಾವು ಕಾಣಬಹುದು, ಅಂದ್ರೆ ಮುಖ್ಯಮಂತ್ರಿ ಕಾಣಬಹುದು. ಏನಾದರೂ ಎಡವಟ್ಟು ಎಡವಟ್ಟು ಹೆಜ್ಜೆಗಳನ್ನ ಇಟ್ಟರೆ ಅಥವಾ ಏನಾದರೂ ಹೆಚ್ಚು ಕಡಿಮೆ ಸ್ಟೇಟ್ಮೆಂಟ್ ಕೊಟ್ಟರೆ ಯಡಿಯೂರಪ್ಪನವರಿಗೆ ಆದಂತ ಒಂದು ಮೋಸ, ದ್ರೋಹ ಅಥವಾ ಅವರು ಅಧಿಕಾರದಿಂದ ವಂಚಿತರಾದಂಥ ರೀತಿಯಲ್ಲಿ ಕೂಡ DK Shivakumar ಅವರು ಕೂಡ ತನಗೆ ಕೈಗೆ ಬಂದ ತುತ್ತನ್ನ ಬಾಯಿಗೆ ಬರದಂತೆ ಆಗತ್ತೆ ಅನ್ನೋದು ಈಗಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.